ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಸರಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಅಂಬೇಡ್ಕರ್ ನಗರ. ಓಂ ಶ್ರೀ ಮಂಜುನಾಥಾಯ ನಮಃ. ಕಲಕೇರಿ ವಲಯದ ಮಡಿವಾಳೇಶ್ವರ ಕಾರ್ಯಕ್ಷೇತ್ರದಲ್ಲಿ ಜ್ಯೋತಿ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಭೆಯಲ್ಲಿ ಒಕ್ಕೂಟದ ಅಧ್ಯಕ್ಷರು ಮಡಿವಾಳಪ್ಪ ಜಂಬಿಗಿ ಇವರು ಸಂದರ್ಭದಲ್ಲಿ ಮಾತನಾಡಿದರು. ಒಕ್ಕೂಟದ ಉಪಾಧ್ಯಕ್ಷರಾದ ಆರತಿ ಹೊಸ್ಮನಿ, ಒಕ್ಕೂಟದ ಸಹ ಕಾರ್ಯದರ್ಶಿ ಶಿವಾನಂದಯ್ಯ ಗಣೇಶ್ ಮಠ್ ತಮ್ಮ ಅನಿಸಿಕೆಗಳನ್ನ ತಿಳಿಸಿದರು. ಊರಿನ ಗಣ್ಯರಾದ ರಮೇಶ್ ಹಿಂಡಿ ತಮ್ಮ ಅನಿಸಿಕೆಗಳನ್ನ ತಿಳಿಸಿದರು. ದಾನದ ಬಗ್ಗೆ ಮಹಿಳೆಯರಿಗೆ ತಿಳಿಸಿದರು. ಪತ್ರಕರ್ತರು ಮಹಬೂಬ್ ಬಾಷಾ, ವಲಯದ ಮೇಲ್ವಿಚಾರಕರು ಸಿದ್ದಲಿಂಗಪ್ಪ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಕೇಂದ್ರದ ಉದ್ಘಾಟನೆಯನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಸಂಘ ಹೇಗಿದೆ, ಒಳ್ಳೆಯ ರೀತಿಯಿಂದ ಒಂದಾಗಿ ಸಂಘ ಬೆಳೆಯಲಿ, ಬೆಳೆಸಿರಿ ಎಂದು ತಿಳಿಸಿದರು. ಸಭೆಯಲ್ಲಿ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಆಶಾ ಮೇಡಂ ಮತ್ತು ಸೇವಾ ಪ್ರತಿನಿಧಿ ಸವಿತಾ ಮತ್ತು ಸ್ವಪ್ನ ಮತ್ತು ಕೇಂದ್ರದ ಸದಸ್ಯರು, ಅನೇಕ ಮಹಿಳೆಯರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನ್ಗೋಳ್.
ಈ ಕಡೆ ನೋಡ್ರಿ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕಂತ ಕೇಳ್ಕೊಂಡಾಗ ಧರ್ಮಸ್ಥಳ ಸಂಘ ಈ ಕಲ್ಕೇರಿಗೆ ಪಾದಾರ್ಪಣೆ ಮಾಡುವಾಗ ಮೂಲ ದಾನಕರ್ತರ ಯಾರಾದರೂ ಆಗಿದ್ರೆ ನಾನು ಮತ್ತು ಜಗಶೆಟ್ಟಿ ಸಾಹೇಬರು ಬಿಜಾಪುರದಲ್ಲಿ ಒಂದು ಜಿಲ್ಲಾ ಆ, ಒಕ್ಕೂಟದ ಅಧ್ಯಕ್ಷರಿದ್ದರು. ಅವ್ರ ಹೆಸರು ಗೊತ್ತಿಲ್ಲ, ನಾನು ಹುಡುಗರಿದ್ರು ಅವರು. ಪ್ರಾರಂಭಿಸಿ ಏನು ಏನು ಸರ್ಕಾರ ಬೇಕು ಅದನ್ನೆಲ್ಲ ಊರು ವತಿಯಿಂದ ನಾವು ಕೊಡ್ತೀವಿ ಅಂತ ಹೇಳಿ ನಾವು ಹೇಳಿದೆವು. ಅವ್ರು ಬಂದರು. ಬಂದು ಕೂಡ ಇಲ್ಲಿ ಮಡಿವಾಳೇಶ್ವರ ಗುಡಿಯಲ್ಲಿ ಈ ಸಂಘವನ್ನ ಉದ್ಘಾಟನೆ ಮಾಡಿ ಇವತ್ತು ಸುಮಾರು ಒಕ್ಕೂಟದ ಅಧ್ಯಕ್ಷರು ಹೇಳಿದ್ರು. ನನಗೆ ಬಹಳ ಖುಷಿ ಆಯಿತು. ಏನೋ ಒಂದು ಜಗಶೆಟ್ಟಿ ಸಾಹೇಬ್ ಏನೋ ಮಾತಾಡಕ್ಕೆ ಹೋಗಿ ಏನೋ ಒಂದು ಸಂಘ ತಗೊಂಡು ಬಂದೆವು. ಈ ಊರಲ್ಲಿ ಬಹಳ ಚಂದ ಸಂಘದಲ್ಲಿ ಹೆಣ್ಮಕ್ಳು ಅದು ಸ್ಫೂರ್ತಿಯನ್ನು ತಗೊಂಡು.
ಒಂದು ಬಾಳಿನ ಬೆಳಕಾಗಿ ಇವತ್ತು ನಡೀತಾರೆ ಅಂತಂದ್ರ ಅದು ಕೂಡ ಆ ಸಂಘದಲ್ಲಿ ನಾವು ಇದ್ದೀವಲ್ಲ, ಅದು ನಮಗೆ ಖುಷಿ ಆಗುತ್ತೆ. ಹೆಗಡೆ ಅವರು ಈ ಸಂಘದ ಮೂಲ ರೂವಾರಿಯಾಗಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗಳನ್ನ ಮೂಲೆಯಲ್ಲಿ ಈ ಸಂಘವನ್ನ ಹಬ್ಬಿಸಿದ್ದಾರೆ. ಏನಿಲ್ಲ, ಈ ಒಂದು ಹಣಕಾಸು ವ್ಯವಹಾರ ಮಾಡುವುದರಲ್ಲಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಅವ್ರಿಗೇನು ಆ ಸಂಘಕ್ಕ ಧರ್ಮಸ್ಥಳಕ್ಕ ದುಡ್ಡು ಕಡಿಮೆ ದುಡ್ಡು ಕೂಡ ವ್ಯವಹಾರ ಮಾಡ್ತಾ ಇಲ್ಲ. ಈ ಧರ್ಮಸ್ಥಳದ ಸಂಘದಿಂದ ಈ ರಾಜ್ಯಕ್ಕೆ ಎಲ್ಲ ಮಹಿಳೆಯರಿಗೆ, ಜೊತೆಗೆ ಉದ್ಯೋಗಸ್ಥ ಮಹಿಳೆಯರಿಗೆ, ಯುವಕರಿಗೆ ಈ ಒಂದು ಸಂಘದ ಒಂದು ಸದುಪಯೋಗ ಆಗ್ಬೇಕು ಅಂತೇಳಿ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಈ ಸಂಘವನ್ನ ಆರಂಭಿಸಿದ್ರು.
ಅದು ಏನು ಆ ಸದುಪಯೋಗ ಪಡ್ಕೋತೀವಿ. ಆದ್ರೆ ಸದುಪಯೋಗ ಪಡ್ಕೋಬೇಕು ಅಂದ್ರೆ ಆ ಸದುಪಯೋಗ ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ಎಲ್ಲರೂ ಏನಪ್ಪ ಅಂದ್ರೆ ನಾವು ಮನಗಾಣಬೇಕಾಗುತ್ತೆ. ಆಮೇಲೆ ಏನಪ್ಪ ಅಂದ್ರೆ ಈ ಧರ್ಮಸ್ಥಳ ಸಂಘ ಯಾವಾಗ ಸ್ಥಾಪನೆ ಆಯ್ತು ಅಂದ್ರೆ ಹತ್ತೊಂಬತ್ತು ನೂರ ಒಂದು ಎಂಬತ್ತೆರಡರೊಳಗೆ ಸ್ಥಾಪನೆ ಆಯ್ತು. ಸ್ಥಾಪನೆ ಆಗಿಂದ ಇದೇನಪ್ಪಾ ಅಂದ್ರೆ ನಾವು ಯಾವ್ದೋ ಒಂದು ಗಿಡ ಗಿಡ ಹಚ್ಚಿರ್ತೀವಿ ಸಸಿ, ಆ ಗಿಡ ಹಚ್ಚಿದ ಒಮ್ಮೆ ಪ್ರತಿಫಲ ಕೊಡೋದಿಲ್ಲ ಅದು. ಹಂತ ಹಂತವಾಗಿ ಏನಪ್ಪಾ ಅಂದ್ರೆ ಅದು ಪ್ರತಿಫಲ ಕೊಡ್ತದೆ. ಅದೇ ರೀತಿಯಾಗಿ ಕೂಡ ಧರ್ಮಸ್ಥಳ ಸಂಘನೂ ಕೂಡ ಅದೇ ಹತ್ತೊಂಬತ್ತು ನೂರ ಒಂದು ಎಂಬತ್ತೆರಡರೊಳಗ ಸ್ಥಾಪನೆ ಅಂತ ಧರ್ಮಸ್ಥಳ ಸಂಘ ಮೊದಲು ಏನಪ್ಪಾ ಅಂದ್ರೆ ಅಲ್ಲೇ ಆ ಒಂದು ಧರ್ಮಸ್ಥಳಕ್ಕಷ್ಟೇ ಒಂದು ಸೀಮಿತವಾಗಿದೆ. ನಂತರ ನಿರ್ಮಾಣಗಳಲ್ಲಿ ಒಂದು ಗಾಂಧೀಜಿಯವರ ಕನಸಾಗಿರ್ಬೋದು, ಅಂಬೇಡ್ಕರ್ ಅವರ ಕನಸಾಗಿರ್ಬೋದು, ಅನೇಕ ಮಹಾನಾಯಕರ ಕನಸುಗಳು ಏನಪ್ಪಾ ಅಂತಂದ್ರೆ ಒಂದು ಗ್ರಾಮವನ್ನು ಉದ್ಧಾರ ಮಾಡೋದು. ಪ್ರತಿಯೊಬ್ಬರು ಕನಸು.
ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಕೇಂದ್ರ ಸಭೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋದೆ, ಗೊತ್ತಿಲ್ಲದ ಯಾವುದು ಕೂಡ ಇಲ್ಲ. ಆದ್ರೆ ಇಲ್ಲಿನ ಕೇಂದ್ರ ಸಭೆಯ ಸ್ಥಿತಿಗತಿ ಹೇಗಿದೆ ಅಂದ್ರೆ, ನಿಮ್ಮ ಕೇಂದ್ರ ಡಿ ಗ್ರೇಡ್ ಅಲ್ಲಿ ಇದೆ. ನಿಮ್ಮ ಸಂಘದ ಪ್ರತಿ ವರ್ಷ ಆಡಿಟ್ ಆಗುತ್ತೆ. ಪ್ರತಿ ವರ್ಷ ಕೇಂದ್ರದ ಹಾಜರಾತಿ ಬುಕ್ಕಿಗೆ ಎಷ್ಟು ಜನ ಸೈನ್ ಮಾಡ್ತೀರಿ, ಮತ್ತೆ ನಿಮ್ಮ ಬುಕ್ ಅನ್ನ ಎಷ್ಟು ಸಮಯಕ್ಕೆ ನಿಗದಿತವಾದ ಸಮಯಕ್ಕೆ ಎಷ್ಟು ಹೊತ್ತಿಗೆ ತಗೊಂಡೋಗ್ತೀರಿ, ಮತ್ತೆ ನಿಮ್ಮ ಸಾಲ ಮರುಪಾವತಿ ಹೇಗಿದೆ, ಸಾಲದ ಜವಾಬ್ದಾರಿ ಹೇಗಿದೆ, ಮತ್ತೆ ಸಂಘದಲ್ಲಿ ಸಾಲ ತಗೊಂಡು ಯಾರಾದ್ರೂ ಅವ್ಯವಹಾರ ಅಂದ್ರೆ ಸಾಲ ತಗೊಳೋದು ನಿಮಗೆ ಅವಶ್ಯಕತೆ ಇದ್ರೆ ಮಾತ್ರ ಸಾಲ ತಗೊಳ್ಳಿ, ಬಲವಂತ ಯಾರಿಗಾದ್ರೂ ಯಾರಿಗೂ ಕೂಡ ಮಾಡಿ ಕೊಡಲ್ಲ. ಮತ್ತೆ ನಿಮ್ಮದೊಂದು ನಮ್ಮ ಮನೆಯಲ್ಲಿ ದುಡಿಮೆ ಎಷ್ಟಿದೆ, ನಮ್ಗೆ ಕಟ್ಲಿಕ್ಕೆ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದನ್ನ ಎಲ್ಲರೂ ಕೂಡ ದಯಮಾಡಿ ಒಂದು ಸರಿ ಇಲ್ಲ ಹತ್ತು ಸರಿ ಯೋಚನೆ ಮಾಡಿ ತಗೊಳ್ಳಿ. ಒಂದು ಸಾರಿ ಚಂದ, ಎರಡು ಸಾರಿ ಚಂದ. ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇಲ್ಲ ಕೇಂದ್ರ ಡಿ ಗ್ರೇಡ್ ಅಲ್ಲಿ ಇದೆ, ಕೇಂದ್ರ ತೆಗಿಬೇಕೋ ಬೇಡವೋ ಅನ್ನೋದು ಗೊಂದಲದಲ್ಲಿ ನಾವಿದ್ದೀವಿ. ಇಷ್ಟು ವರ್ಷದಿಂದ ಕೇಂದ್ರ ಮಾಡ್ಕೊಂಡ್ಬಂದು ಸಡನ್ ಆಗಿ ತೆಗೆದ್ರೆ ಏನನ್ಸುತ್ತೆ, ನಾವೇ ಕಟ್ಲಾರ್ತಾರೆ ನಾವು ಮೇಡಮ್ ನಮ್ ಕೇಂದ್ರ ತೆಗೆದು ಬಿಟ್ರು ಅನ್ನೋ ಒಂದು ಭಿನ್ನಾಭಿಪ್ರಾಯ ಯಾರಲ್ಲೂ ಕೂಡ ಬರಬಾರ್ದು. ಈಗ.
ಅವ್ರ ಹತ್ರ ಹೇಳ್ಕೊಡ್ರಿ, ಮತ್ತೊಮ್ಮೆ ಗುಂಪು ಕೂತ್ಕೊಡ್ರಿ. ಯಾರ್ಯಾರು ಕಟ್ಟಿಲ್ಲ ಅವ್ರಿಗೆಲ್ಲ ಸೊ ಇದು ಸೊಯ್ತಿಂದ ಹೇಳ್ರಿ. ಹೇಳಿ ಸರಿಯಾಗಿ ಕಟ್ಟಿದ್ರೆ ನಿಮ್ಮ ಭಾಗ ಅಂತೂ ಒಳ್ಳೇದದ. ಸಂಘ ಅಭಿಪ್ರಾಯ ಭಾಳ ಚಲೋ ಅದ. ಈಗ ಯಾರೂ ತಪ್ಸಲ್ಲ, ನಾನು ನೋಡ್ತಿರ್ತೇನೆ ಬಂದು. ಅದೇ ಅದೇ ರೀತಿಯೇ ಎಲ್ಲ ಸಂಘದವರು ಉತ್ತಮವಾಗಿ ಇದು ಮಾಡ್ಕೊಂಡು ಅಂತೇಳಿ ಹೇಳಿ ನನಗೆ ಈ ಥರ ಕರೆಸಿ ಮಾತನಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ.
ಎಲ್ಲಾ ಕಾರ್ಯಕ್ರಮ ಅದಾವ್ರಿ. ಸರ್ ಹೇಳಿದ್ರು, ಅವರು ಹೇಳಿದ್ರು, ಇವ್ರು ಹೇಳಿದ್ರು. ಎಷ್ಟೋ ಮ- ನಿರ್ಗತಿಕರಿಗೆ ಮಾಸಾಸನ ತಿಂಗಳ ಒಂದ್ ಸಾವಿರ ರೂಪಾಯಿ ಕೊಡ್ತೀವಿ. ಧರ್ಮಸ್ಥಳದ ಹೆಗಡೆ ಅವ್ರು ಕೊಡ್ತಾರೆ, ನಾವು ಕೊಡೋದಲ್ಲ, ಅವ್ರು ಕೊಡ್ತಾರೆ ಅದನ್ನ. ಯಾರು ಇಲ್ಲಂತಾರೆ ಮನಿ ಕಟ್ಟಿಸ್ಕೊಡ್ತೀವಿ, ಕೆರೆ ಉದ್ಧಾರ ಮಾಡ್ತೀವಿ, ಗುಡಿ ಮಂದಿರಗಳು ಇವನ್ನೆಲ್ಲ ಜೀರ್ಣೋದ್ಧಾರ ಆಗ್ತಾವ. ಎಲ್ಲ ಯಾರು ಮಾಡ್ತಾರೆ? ಎಲ್ಲ ಅವ್ರು ಮಾಡ್ತಾರೆ, ನಾವಲ್ಲ. ಇಲ್ಲಿ ಇಂಥ ಊರಾಗ ಹಿಂಗ ಅದಾರ್ರಿ, ನಾವ್ ಕಳಿಸ್ತೀವಿ ಅಷ್ಟೇ. ಅವ್ರು ಅದಕ್ಕೆ ಸ್ಯಾಂಕ್ಷನ್ ಕೊಡ್ತಾರೆ. ಈಗ ನಿಮ್ಗ ಇನ್ನೊಂದು ನಿಮ್ಗೊಂದು ಒಳ್ಳೆ ಆಫರ್ ಏನ್ ಕೊಟ್ಟಾರ ಅಂತಂದ್ರೆ, ಹೆಗಡೆ ಅವರು ಒಂದ್ ಲಕ್ಷ ಸಾಲ ಅಷ್ಟೇ ಕೊಡ್ತಿದ್ವಿ ನಾವು ಮೊದಲು. ಫಸ್ಟ್ ನಿಮ್ಗೆ ಸಾಲ ತಗೋಬೇಕಾದ್ರೆ ಒಂದ್ ಲಕ್ಷ ಕೊಡ್ತಿದ್ವಿ. ಈಗ ಮತ್ತೆ ಐವತ್ ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ರಿ ಅಂತ ಹೇಳಿದಾರ ಅವ್ರ. ಏನು ಇಟ್ಕೊರಂಗಿಲ್ಲ. ಒಂದ್ ಲಕ್ಷ ಮೇಲ್ಪಟ್ಟು ಬೇಕಾದ್ರೆ ಪೈಲೆ ಕೇಳ್ತಿದ್ರು, ಎಲ್ ಐ ಸಿ ಬಾಂಡ್ ಕೇಳ್ತಿದ್ರು. ಈಗ ಎಲ್ ಐ ಸಿ ಬಾಂಡ್ ಅದು ಇಲ್ಲ. ದೀಡ್ ಲಕ್ಷ ಸಾಲ ಕೊಡ್ರಿ, ನಮ್ಮ ಹೆಣ್ಮಕ್ಳು ಕಟ್ತಾರ ಅಂತ ಹೇಳ್ತಾರ ಅವ್ರು. ಎಷ್ಟು ಗ್ಯಾರಂಟಿ ಕೊಡ್ತಾರ ಅವ್ರು? ಯಾವ ಬ್ಯಾಂಕಿನಾರು ಕೊಡಂಗಿಲ್ಲ ನಿಮ್ಗೆ ಈ ತರ. ಯಾವ ಕೊಡ್ತಾರ್ರಿ? ಇಷ್ಟು ಕಡಿಮೆ ಬಡ್ಡಿದಾಗ ಸಾಲ ಯಾರು ಕೊಡೋದಿಲ್ಲ. ಅದಕ್ಕಾಗಿ ನಿಮ್ ಸಂಘಗಳು ನೀವು ಸರಿಯಾಗಿ ಇಟ್ಕೊಂಡು ಹೋದ್ರಂದ್ರೆ ನಿಮಗೂ ಒಳ್ಳೇದಾಗ್ತೈತೆ ಅಂತ ನಾವ್ ಹೇಳ್ತೀವಿ. ಈಗ ಮೀಟಿಂಗ್ ಕರೆದಿರ್ತೀವಿ, ಬರಂಗಿಲ್ಲ. ಒಂದ್ ಅಲ್ಲೇ ಒಂದ್ ಮೀಟಿಂಗ್ ವಾರದ ಸಭೆ ಐತಿ ಬರ್ರಿ ಅಂದ್ರೆ ಬರಂಗಿಲ್ಲ. ಅವರು ಬರೋದು, ನಾವು ಬರೋದು, ಒಂದ್ ಒಂದ್ ಹೋಗ್ತೀವಿ. ಇವ್ರೇನ್ ಬಿಡು ಬರ್ತಾರ ಹೋಗ್ತಾರ, ಇವ್ರೇನ್ ಧರ್ಮಸ್ಥಳದ ಏನು ಮಾಡಕ್ಕಾಗಲ್ಲ ಅಂತಾರ ಅವ್ರು. ಕಂತ ಬಾಕಿ ಇರ್ಬೇಕು ನೀವು. ಈ ಕೆಲವೊಂದ್ ಸಂಘದಾಗ ಲಾಭಾಂಶ ಬಂದವು ಬಂದವಿಲ್ರಿ. ಈಗ ಅಕ್ಕಮಹಾದೇವಿ ಸಂಘ ಬಂದೈತಿ.